ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ 2024ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ 2024 ಎಲ್ಲರಿಗೂ ಕೂಡ ಹೊಸ ಚೈತನ್ಯದ ಜೊತೆಗೆ ಹೊಸ ಹುರುಪಿನೊಂದಿಗೆ ಗೆಲುವನ್ನು ತಂದುಕೊಳ್ಳಿ ಅಂತಂದು ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ನಂದು ಹೊಸ ವರ್ಷದ ದಿನ 100 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ನಮ್ಮೆಲ್ಲರೂ ನನ್ನ ಸಬ್ಸ್ಕ್ರೈಬರ್ಗೆ ಮತ್ತು ವ್ಯೂವರ್ಸ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅವರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ವೀಕ್ಷಕರೇ. ಆಲ್ರೆಡಿ ನಾನು VK agri ಅಂತ ಯೂಟ್ಯೂಬ್ ಚಾನಲ್ ಮಾಡಿದ್ದೆ. ಅದು ಏನೋ ಕಾರಣಾಂತರದಿಂದ ಮಾನಿಟೈಸೇಷನ್ ಆಗಿಲ್ಲ. ಆಲ್ರೆಡಿ ಏನಂತಾರಲ್ಲ, 1000 ಸಬ್ಸ್ಕ್ರೈಬರ್ ಮತ್ತು ವಾಚಬಲ್ ಕೂಡ ಕಂಪ್ಲೀಟ್ ಆಗಿತ್ತು. ಏನೋ ಟೆಕ್ನಿಕಲ್ ಇಶ್ಯೂಸಿಂದ ಅದು ಫೇಲ್ ಆಯಿತು. ಮತ್ತು ಈಗ SsirG5 ಅಂತಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿನಿ. ಇದರಲ್ಲಿ ಕೂಡ 2024ರಲ್ಲಿ ಕೂಡ ನಾನು ಕೃಷಿ ಸಾಧಕರನ್ನ ಮತ್ತು ಒಳ್ಳೊಳ್ಳೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧಕರನ್ನ ಪರಿಚಯ ಮಾಡಿಸ್ತೀನಿ ವೀಕ್ಷಕರೇ. ಆದ ಕಾರಣ ತಮ್ಮ ಬೆಂಬಲ ನನ್ನ ಮೇಲೆ ಇರಲಿ. ಈ 2024ರಲ್ಲಿ 24 ಕೂಡ ತಮಗೆಲ್ಲರೂ ಹೊಸ ಚೈತನ್ಯದ ಜೊತೆ ಹೊಸ ಹುರುಪಿನಿಂದ ಗೆಲುವು ತಂದುಕೊಳ್ಳಿ ಅಂತಂದು ಹಾರೈಸ್ತೀನಿ. ಮತ್ತು ಏನಪ್ಪ ಅಂತಂದರೆ, ಇನ್ನೊಂದು ಸಾರಿ 2024ರ ಹೊಸ ವರ್ಷದ ಶುಭಾಶಯಗಳು. ಮತ್ತು ಮುಂದಿನ ಸಿಗೋಣ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.